ರೀ, ಎಲ್ಲಿದ್ದೀರಾ? ಮನೆಗೆ ಬನ್ರಿ, ತೇಜು ಬಾಗಿಲನ್ನೇ ತೆಗಿತಿಲ್ಲ, ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಎಂದು ಜೋರಾಗಿ ಅಳುತ್ತಾ ತನ್ನ ಗಂಡನಿಗೆ ಫೋನ್ ಮಾಡಿದಳು. ಏನು ಸುಮತಿ, ನೀನು ನಿನ್ಗೆ ಎಷ್ಟು ಸಲ ಹೇಳಿದ್ದೀನಿ ಈ ಪೂಜೆ ಪುನಸ್ಕಾರ ಅಂತ ಮಗನ ಕಡೆ ಗಮನ ಕೊಡದೆ ಇರಬೇಡ ಅಂತ, ಎಷ್ಟು ಹೇಳಿದರೂ ಕೇಳಲ್ಲ ನೀನು. ಈಗಷ್ಟೇ ಮನೆಯಿಂದ ಹೊರಟಿದ್ದೆ, ಆಗಲೇ ಫೋನ್ ಮಾಡಿದ್ದೀಯಾ? ಒಬ್ಬನೇ ಮಗ, ಅವನನ್ನೇ ಸರಿಯಾಗಿ ನೋಡಿಕೋಬೇಕು ಅಲ್ವಾ? ಅವನು ಈಗ ಇರೋ ಸ್ಥಿತಿಯಲ್ಲಿ ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡ್ರೆ? ನೀನು ಅಳ್ಬೇಡ, ಈಗಲೇ ಬರ್ತೀನಿ ಸರಿನಾ ಎಂದು ಫೋನ್ ಕೆಳಗಿಟ್ಟು ಡ್ರೈವರ್ ಮನೆ ಕಡೆ ನಡಿ ಸ್ವಲ್ಪ ಬೇಗ ಎಂದು ಹೇಳಿ ಅಲ್ಲೇ ಮನೆಯಲ್ಲಿ ಇದ್ದ ವಾಚ್ಮನ್ಗೆ ಫೋನ್ ಮಾಡಿದರು. ಮಾಲಿಯನ್ನು ಕರೆದುಕೊಂಡು ಒಳಗೆ ಹೋಗಿ ನೋಡು ಎಂದರು. ಅಶ್ವತ್ಥನಾರಾಯಣ ಭಾರದ್ವಾಜ್ ಸ್ವಲ್ಪ ದೂರ ಹೋಗಿದ್ದರಿಂದ ಬೆಳಗಿನ 6 ಗಂಟೆಯಾಗಿರುವುದರಿಂದ ಅಷ್ಟಾಗಿ ಟ್ರಾಫಿಕ್ ಕೂಡ ಇಲ್ಲದೇ ಇದ್ದುದರಿಂದ ಬೇಗನೆ ಮನೆ ತಲುಪಿದರು. ಮನೆಗೆ ಬಂದು ನೋಡಿದರೆ ತೇಜುವಿನ ರೂಮ್ನ ಬಾಗಿಲನ್ನು ಒಡೆಯುತ್ತಿದ್ದರು. ಪತಿಯನ್ನು ಕಂಡು ಜೋರಾಗಿ ಅಳುತ್ತಾ, ನೋಡ್ರಿ, ಎಷ್ಟು ಬಡಿದರೂ ಬಾಗಿಲನ್ನು ತೆಗೆಯುತ್ತಿಲ್ಲ, ನನಗೆ ಭಯವಾಗುತ್ತಿದೆ, ಏನಾದರೂ ಮಾಡಿ ಮಾಡಿ ಎಂದು ಕಿರುಚುತ್ತಾ ಅಳತೊಡಗಿದಳು. ಸ್ವಲ್ಪ ಸಮಾಧಾನ ಮಾಡ್ಕೊ ಸುಮತಿ, ತೇಜುಗೇನೂ ಆಗಿರಲ್ಲ, ಮೊದಲು ಬಾಗಿಲು ಓಪನ್ ಆಗಲಿ ನೋಡೋಣ ಎಂದು ಧೈರ್ಯ ತುಂಬಿದರು ಕೂಡ. ಆದರೂ ಮನಸ್ಸಿನಲ್ಲಿ ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡರೆ ಎಂಬ ಅಳುಕಿತ್ತು. ಆದರೂ ದೇವರನ್ನು ನೆನಪಿಸಿಕೊಳ್ಳುತ್ತಾ ಬಾಗಿಲನ್ನು ತೆರೆಯಲು ಕೈಗೆ ಸಿಕ್ಕಷ್ಟು ನಿದ್ರೆ ಮಾತ್ರೆಯನ್ನು ಕುಡಿದಿದ್ದ ತೇಜು. ಅಯ್ಯೋ ಮಗನೇ, ಏನು ಮಾಡಿಕೊಂಡೆಯೋ ಎಂದು ಸುಮತಿ ಕಿರುಚುತ್ತಾ ಹಾಸ್ಪಿಟಲ್ ಕಡೆಗೆ ಕರೆದುಕೊಂಡು ಹೋದರು. ತೇಜು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದು ಇದೇ ಮೊದಲನೇನಲ್ಲ, ಇದು ಮೂರನೇ ಬಾರಿಯಾಗಿತ್ತು. ಪ್ರಾಣಾಪಾಯದಿಂದ ಪಾರಾಗಿದ್ದ, ಏನೂ ತೊಂದರೆ ಇರಲಿಲ್ಲ. ಡಾಕ್ಟರ್ ದಿನೇಶ್ ರಾಯರೇ, ನಾನು ಹೇಳಿರಲಿಲ್ಲವೇ ತೇಜಸ್ ಖಿನ್ನತೆಯಿಂದ ಬಳಲುತ್ತಿದ್ದಾನೆ, ಅವನನ್ನು ಗಮನವಿಟ್ಟು ನೋಡಿಕೊಳ್ಳಬೇಕೆಂದು. ಆದರೆ ನೀವು ಸರಿಯಾಗಿ ಗಮನ ಹರಿಸುತ್ತಿಲ್ಲ. ಸ್ವಲ್ಪ ವಾತಾವರಣದ ಬದಲಾವಣೆಯಾದರೆ ಸರಿಯಾದೀತು. ಹಿಂದಿನ ಸಲವೇ ಹೇಳಿದ್ದೇನಲ್ಲ, ಯಾವುದಾದರೂ ಒಳ್ಳೆಯ ಪರಿಸರದಲ್ಲಿ ಸ್ವಲ್ಪ ದಿನವಿದ್ದರೆ ಸ್ವಲ್ಪವಾದರೂ ಬದಲಾವಣೆಯಾದೀತು ಎಂದು ಹೇಳಲು ನಿಟ್ಟುಸಿರು ಚೆಲ್ಲಿದರು. ಸುಮತಿ ಜೋರಾಗಿ ಅಳತೊಡಗಿದರೆ ಭಾರದ್ವಾಜರು ಕೈಕೈ ಹಿಸುಕಿಕೊಳ್ಳತೊಡಗಿದರು. ಎಲ್ಲಿ ಕಳುಹಿಸುವುದು? ಹೊರದೇಶಕ್ಕೆ ಕಳುಹಿಸೋಣವೆಂದರೆ ಯಾರ ಜೊತೆಗೆ ಕಳುಹಿಸುವುದು? ನನಗೋ ಕೈ ತುಂಬ ಕೆಲಸ, ಹೋಗಲು ಸಾಧ್ಯವಿಲ್ಲ. ಇನ್ನ ಸುಮತಿಗೆ ಏನು ಗೊತ್ತಾಗಲ್ಲ. ದೇಶದ ಒಳಗೆ ಎಲ್ಲಾದರೂ ಕಳಿಸೋಣ ಅಂದರೆ ಕನ್ನಡ ಬಿಟ್ಟರೆ ಅವಳಿಗೆ ಬೇರೆ ಯಾವ ಭಾಷೆನೂ ಸರಿಯಾಗಿ ಬರೋದಿಲ್ಲ. ಏನು ಮಾಡೋದು ಈಗ ಎಂದು ಯೋಚಿಸತೊಡಗಿದರು. ಸುಮತಿ ಅವರ ಹತ್ತಿರ ಬಂದು, ರೀ, ನೀವು ಬೇಸರಿಸದಿದ್ದರೆ ನಾನೊಂದು ಸಲಹೆ ಕೊಡಲೆ ಎಂದು ಕೇಳಿದಳು. ಹೇಳು ಹೇಳು ಎನ್ನಲು, ನಾನು ತೇಜುನ ನಮ್ಮ ಹಳ್ಳಿಗೆ ಕರೆದುಕೊಂಡು ಹೋಗಬಹುದಲ್ಲ, ಸ್ವಲ್ಪ ದಿನಗಳಿದ್ದರೆ ಅವನಿಗೂ ಬದಲಾವಣೆಯಾಗುವುದು ಎಂದು ಕ್ಷೀಣವಾದ ಸ್ವರದಲ್ಲಿ ಹೇಳಿದರು. ಕರೆದುಕೊಂಡು ಹೋಗಬಹುದು, ಆದರೆ ಅವನಿಗೆ ಈ ಆಧುನಿಕತೆಯ ಸೌಕರ್ಯಗಳು ಅಲ್ಲಿ ಇರುವುದಿಲ್ಲ, ಅವನು ಹೊಂದಿಕೊಳ್ಳಬೇಕಲ್ಲ ಎಂದು ಹೇಳಿದರು. ಸ್ವಲ್ಪ ದಿನ ಅಷ್ಟೇ ಅಲ್ಲವೇ, ಹಳ್ಳಿಗೆ ಹೊಂದಿಕೊಳ್ಳಲಿಲ್ಲವೆಂದರೆ ಪುನಃ ವಾಪಸ್ಸು ಕರೆದುಕೊಂಡು ಬರುವೆ ಎಂದು ಸುಮತಿ ಹೇಳಲು ಹಳ್ಳಿಗೆ ಕಳುಹಿಸಲು ಮನಸ್ಸಿಲ್ಲದಿದ್ದರೂ ಒಪ್ಪಿಗೆ ಕೊಟ್ಟರು ರಾಯರು. ಸರಿ, ಹಾಗಾದರೂ ಸರಿಯಾಗುವನ ಎಂದು ನೋಡುವ, ಹೋಗು, ಹೋಗಿ ಹಳ್ಳಿಗೆ ಹೋಗುವ ತಯಾರಿ ಮಾಡಿಕೊ, ನಾನು ಡಿಸ್ಚಾರ್ಜ್ ಯಾವಾಗ ಎಂದು ಕೇಳುವೆ ಎಂದು ಅಲ್ಲಿಂದ ಹೋದರು. ಮಗನ ಪರಿಸ್ಥಿತಿ ಹೀಗಾಯಿತಲ್ಲ ಎಂದು ನವ್ವಿದ್ದರೂ ಕೂಡ ತವರಿಗೆ ಹೋಗುವ ತವಕ, ಏನೋ ಪುಳಕ, ಹಾಗೆ ಯೋಚಿಸುತ್ತಾ ಕುಳಿತರು. ಬಸ್ ಸೌಕರ್ಯವಿಲ್ಲದ ಒಂದು ಕುಗ್ರಾಮದಲ್ಲಿ ಇಬ್ಬರು ಹೆಣ್ಣು ಮಕ್ಕಳ ನಂತರ ಹುಟ್ಟಿದವರೇ ಸುಮತಿ. ನಂತರ ಒಬ್ಬ ತಮ್ಮ ಇದ್ದ. ಚಿಕ್ಕ ವಯಸ್ಸಿನಿಂದಲೂ ಕೆಲಸದಲ್ಲಿ ಚುರುಕು ಮತ್ತು ನೋಡಲು ಹಳ್ಳಿಯ ಮುಗ್ಧ ಸರಳ ಸುಂದರಿ ಸುಮತಿ.
ಹಳ್ಳಿಯಲ್ಲೇ ಇದ್ದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 7ನೇ ತರಗತಿಯವರೆಗೂ ಓದಿ ಮುಂದೆ ಓದುವ ಆಸಕ್ತಿ ಇದ್ದರೂ ಕೂಡ ಹಳ್ಳಿಯಿಂದ ಸುಮಾರು 20 ಕಿಲೋಮೀಟರ್ ನಡೆದು ಹೋಗಬೇಕೆನ್ನುವ ಕಾರಣದಿಂದ ಅಪ್ಪಯ್ಯ ಕಳುಹಿಸಿರಲಿಲ್ಲ. ಮನೆಯಲ್ಲೇ ಹಾಡು ಹಸೆ ಎಂದು ಮನೆಯ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುವುದನ್ನು ಕಲಿತಳು. ಇಬ್ಬರು ಅಕ್ಕಂದಿರ ಮದುವೆಯಾಗಿ ಅಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಮದುವೆ ಮಾಡಿಕೊಟ್ಟರು. ಸುಮತಿಗೆ 18 ವರ್ಷ ತುಂಬಲು ಮದುವೆಯ ತಯಾರಿಯನ್ನು ಮನೆಯವರು ಮಾಡಲು ಪ್ರಾರಂಭಿಸಿದರು. ಆಗಿನ ಕಾಲದಲ್ಲಿ ಜಾತೀಯತೆಯು ಮೇಲುಗೈ ಸಾಧಿಸಿದ್ದರಿಂದ ಸ್ಮಾರ್ತ ಬ್ರಾಹ್ಮಣರ ಹುಡುಗಿಯರು ನಗರಗಳಲ್ಲಿ ಸಿಗುವುದು ಕಷ್ಟ ಸಾಧ್ಯವಾಗಿದ್ದರಿಂದ ಎಲ್ಲರೂ ಹೆಣ್ಣುಗಳಿಗಾಗಿ ನಗರಗಳಿಂದ ಬಂದು ಹಳ್ಳಿಯ ಕಡೆ ಹುಡುಕುವರು. ಹೀಗೆ ಗೆಳತಿಯ ಮದುವೆಗೆಂದು ಹೋದ ಸಂದರ್ಭದಲ್ಲಿ ಆ ಮದುವೆಗೆ ಬಂದ ಅಶ್ವತ್ಥನಾರಾಯಣ ಭಾರದ್ವಾಜರು ಸುಮತಿಯನ್ನು ನೋಡು ಇಷ್ಟಪಟ್ಟು ಮದುವೆಯಾಗಲು ಇಚ್ಛಿಸಿದರು. ಅಗರ್ಭ ಶ್ರೀಮಂತರಾಗಿದ್ದ ಕಾರಣ ಮೊದಲಿಗೆ ಹೆಣ್ಣು ಕೊಡಲು ಸುಮತಿಯ ಮನೆಯವರು ಹಿಂದೇಟು ಹಾಕಿದರೂ ಕೂಡ ಈ ವಿದ್ಯುತ್, ರಸ್ತೆ ಸೌಕರ್ಯವಿಲ್ಲದೆ ಈ ಕುಗ್ರಾಮದಲ್ಲಿ ಇರುವುದಕ್ಕಿಂತ ಮಗಳು ನಗರ ಜೀವನದಲ್ಲಿ ಸುಖವಾಗಿರಲೆಂದು ನಿರ್ಧರಿಸಿ ಮದುವೆಗೆ ಒಪ್ಪಿಗೆ ಕೊಟ್ಟರು. ಅಶ್ವತ್ಥನಾರಾಯಣ ಭಾರದ್ವಾಜರ ಮನೆಯವರಿಗೆ ಹಳ್ಳಿಯ ಹುಡುಗಿಯನ್ನು ಮದುವೆಯಾಗುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದರೆ ಮಗನ ಇಚ್ಛೆಗೆ ವಿರೋಧವನ್ನು ವ್ಯಕ್ತಪಡಿಸುವುದು ಹೇಗೆಂದು ಯೋಚಿಸಿ ಒಪ್ಪಿಗೆ ಕೊಟ್ಟಿದ್ದರು. ಪ್ರಾಯಶಃ ಮೊದಲ ಬಾರಿಗೆ ಅವರ ಮದುವೆಯಲ್ಲೇ ಕಾರು ಎಂಬ ವಾಹನವು ಆ ಹಳ್ಳಿಗೆ ಬಂದಿದ್ದಾಗಿರಬಹುದು. ಎರಡೂ ಕಡೆಯ ಖರ್ಚನ್ನು ಕೂಡ ಅವರೇ ಹಾಕಿಕೊಂಡು ಮದುವೆಯನ್ನು ಮಾಡಿಕೊಂಡರು. ಮದುವೆಯೂ ಆದ ನಂತರ ಒಂದು ದಿನವೂ ಕೂಡ ಅಶ್ವತ್ಥನಾರಾಯಣ ಭಾರದ್ವಾಜರು ಮಾವನ ಮನೆಯಲ್ಲಿ ಉಳಿದುಕೊಂಡವರಲ್ಲ. ಸುಮತಿಯ ಮನೆಯಲ್ಲಿ ಏನಾದರೂ ಕಾರ್ಯಕ್ರಮಗಳು ಜರುಗಿದರೆ, ಅಂದರೆ ಆಕೆ ತಮ್ಮನ ಮದುವೆ, ಸಂಬಂಧಿಕರ ಮದುವೆ ಎಂದು ಹಳ್ಳಿಗೆ ಸುಮತಿ ಒಬ್ಬಳೇ ಬರುವಳು. ಬಂದರೂ ಕೂಡ 2 ದಿನವಷ್ಟೇ ತವರು ಮನೆಯ ವಾಸ್ತವ್ಯ. ಅಶ್ವತ್ಥನಾರಾಯಣ ಭಾರದ್ವಾಜರು ಹಳ್ಳಿಗೆ ಕಳುಹಿಸುತ್ತಿದ್ದೇ ಕಡಿಮೆ. ಸಂಬಂಧಿಕರ ಯಾರದಾದರೂ ಮದುವೆ ನಿಶ್ಚಯವಾಯಿತೆಂದರೆ ಸುಮತಿಗೆ ಏನೋ ಸಂಭ್ರಮ. ಯಾರಾದರೂ ಮದುವೆಗೆಂದು ಕರೆಯಲು ಬಂದರೆ ಅಶ್ವತ್ಥನಾರಾಯಣರು ಅಲ್ಪ ಸ್ವಲ್ಪ ಹಣವನ್ನು ಕೊಟ್ಟು ಕಳುಹಿಸಿ ತಮ್ಮ ಕರ್ತವ್ಯವನ್ನು ಮುಗಿಸಿ ಬಿಡುತ್ತಿದ್ದರು. ಹಳ್ಳಿಯವರೆಂದರೆ ಏನೋ ಅಸಡ್ಡೆ. ಅತ್ತೆ ಬದುಕಿರುವವರೆಗೂ ಸುಮತಿಗೆ ನೀರು ಕುಡಿಯುವ ಸ್ವತಂತ್ರವೂ ಇರಲಿಲ್ಲ. ಅವರ ಮರಣದ ನಂತರವೇ ಮನೆಯ ಎಲ್ಲ ಜವಾಬ್ದಾರಿಯು ಸುಮತಿಯ ಕೈಗೆ ಬಂದಿದ್ದು. ಆಗಿನ ಕಾಲದಲ್ಲಿ ಫೋನ್ ವ್ಯವಸ್ಥೆ ಇಲ್ಲದಿದ್ದರಿಂದ ಕಾಗದ ಪತ್ರಗಳ ಮೂಲಕ ವಿಷಯ ವಿನಿಮಯವಾಗುತ್ತಿತ್ತು. ತಿಂಗಳಿಗೆ 2 ಪತ್ರವನ್ನು ತಮ್ಮನಿಗೆ ಕಳುಹಿಸುವ ಸುಮತಿಯವರು ಆ ಕಡೆಯಿಂದ ಬರುವ ತಮ್ಮನ ಪತ್ರದ ಉತ್ತರಕ್ಕಾಗಿ ಕಾಯುವರು. ಈಗಲೂ ಕೂಡ ಅಂತಹ ಬದಲಾವಣೆ ಆಗದೆ ಕುಗ್ರಾಮವಾಗಿಯೇ ಉಳಿದು ಬಿಟ್ಟಿದೆ ಆ ಹಳ್ಳಿ. ಅದೇ ಮಣ್ಣಿನ ರಸ್ತೆ. ಈಗ ಸ್ವಲ್ಪ ಬದಲಾವಣೆ ಎಂದರೆ ವಿದ್ಯುತ್ ಬಂದಿದ್ದು, ಸಣ್ಣದಾದ ರೇಡಿಯೋ ಮತ್ತು ಪೆಟ್ಟಿಗೆ ಆಕಾರದ ಪುಟ್ಟ ಟಿವಿ ಬಂದಿದ್ದು, ದಿನಕ್ಕೆ ಒಮ್ಮೆಯಂತೆ ಒಂದು ಬಸ್ ಕೂಡ ಈ ಹಳ್ಳಿಗೆ, ಈ ಊರಿಗೆ ಬಂದಿರುವುದು. ಸುಮತಿಯ ಅಕ್ಕನ ಮಕ್ಕಳು ಹುಟ್ಟಿದಾಗ ಮೈನೆರೆದಾಗ, ತಮ್ಮನ ಮಕ್ಕಳು ಹುಟ್ಟಿದಾಗ ಮೈನೆರೆದು ಕಾರ್ಯಕ್ರಮವನ್ನು ಇಟ್ಟುಕೊಂಡಾಗ ಹಳ್ಳಿಗೆ ಹೋಗಿದ್ದರು. ಮಗನನ್ನು ಕರೆದರೆ ಅವನು ತನ್ನ ಅಭಿಪ್ರಾಯವನ್ನು ತಿಳಿಸುವ ಮೊದಲೇ ಅಶ್ವತ್ಥನಾರಾಯಣರು ಭಾರದ್ವಾಜರು, ಅವನಿಗೆ ಆ ಕುಗ್ರಾಮದಲ್ಲಿ ಹೊಂದಿಕೊಳ್ಳುವುದು ಕಷ್ಟ, ನೀನು ಹೋಗಿ ಬಾ ಸುಮತಿ ಎಂದು ಡ್ರೈವರ್ ಜೊತೆ ಮಾಡಿ ಕಳುಹಿಸುವರು. ಪಪ್ಪ ಬೇಡವೆಂದಿದ್ದರಿಂದ ತೇಜುವು ಕೂಡ ಹಳ್ಳಿಗೆ ಹೋಗುವ ಯಾವುದೇ ಆಸಕ್ತಿಯನ್ನು ತೋರಿಸುತ್ತಿರಲಿಲ್ಲ. ಹಾಗಾಗಿ ಮಾವನ ಮಕ್ಕಳ, ದೊಡ್ಡಮ್ಮನ ಮಕ್ಕಳ ಯಾವುದೇ ಪರಿಚಯವೂ ಕೂಡ ಅವನಿಗೆ ಇರಲಿಲ್ಲ.
ತಮ್ಮನಿಗೆ ಒಬ್ಬಳು ಮಗಳು ಮತ್ತು ಒಬ್ಬ ಮಗನಿದ್ದು, ಮಗಳು ಹೈಸ್ಕೂಲ್ ಮುಗಿಸಿ ಕಾಲೇಜ್ಗೆ ಹೋಗುತ್ತಿದ್ದು ಮೈನರುತ್ತಿದ್ದು ಆ ಕಾರ್ಯಕ್ರಮಕ್ಕೆಂದು ಬಂದಾಗ ತನ್ನ ಮಗನಿಗೆ ಇವಳನ್ನೇ ತಂದುಕೊಳ್ಳಬೇಕೆನ್ನುವ ತವಕ. ಆದರೆ ತನ್ನ ಮಗ ಗಂಡ ಒಪ್ಪಿಕೊಳ್ಳಬೇಕಲ್ಲ ಎಂದು ನಿಟ್ಟುಸಿರು ಬಿಡುವರು. ಸುಮತಿಯನ್ನು ಹೊರತುಪಡಿಸಿ ಅವರ ಮನೆಯವರೆಂದರೆ ಅಶ್ವತ್ಥನಾರಾಯಣರಾಯರಿಗೆ ಅಸಡ್ಡೆ. ಹಾಗಾಗಿಯೇ ಸಂಬಂಧವನ್ನು ಮುಂದುವರಿಯಲು ಇಷ್ಟಪಡದೆ ಸುಮತಿಯನ್ನು ಮಾತ್ರ ಕಳುಹಿಸುವರು. ಅವರ ಪ್ರಕಾರ ಹಳ್ಳಿಯವರೆಂದರೆ ಅನಾಗರಿಕರು ಎಂಬ ಅಸಡ್ಡೆ. ತಾಯಿಯ ಹಾಗೆ ಅಂದವಾಗಿರುವ ತೇಜುವು ತಾಯಿಯ ನೆರಳಿನಲ್ಲಿಯೇ ಬೆಳೆದನು. ಶ್ರೀಮಂತಿಕೆ ಹಮ್ಮು ಬಿಮ್ಮು ಸ್ವಲ್ಪವೂ ಕೂಡ ಇಲ್ಲದಿದ್ದರೂ ಕೂಡ ಐಷಾರಾಮಿ ಜೀವನದಿಂದ ಹೊರತಾಗಿರಲಿಲ್ಲ. ಎಲ್ಲ ದುಬಾರಿ ಎನಿಸುವ ಬಟ್ಟೆಗಳು, ಶೂಗಳು, ಸುಗಂಧ ದ್ರವ್ಯಗಳು, ಒಟ್ಟಿನಲ್ಲಿ ಶ್ರೀಮಂತಿಕೆಯಲ್ಲೇ ತೇಲಾಡುವನು. ಆದರೆ ಬಡವರೆಂದರೆ ಅಷ್ಟೇ ಪ್ರೀತಿ. ನಗರದ ಹೆಸರುವಾಸಿಯಾದ ಕಾಲೇಜಿನಲ್ಲಿ ಓದಿದ್ದು, ಆ ಕಾಲೇಜಿಗೆ ಬರುವ ಮೇಕಪ್ ಎತ್ತಿದ ಮುಖ, ಅರ್ಧರ್ಧ ಬಟ್ಟೆ, ಮೈಗೆ ಹತ್ತಿದ ಬನೀನು ಬಟ್ಟೆ, ಅದೇನೋ ನಗರದ ಹುಡುಗರಿಗೆ ಅದೇ ಆಕರ್ಷಣೆ. ಅದರಲ್ಲಿ ದಿಯಾ ತೇಜುವಿನ ಮನ ಗೆದ್ದಿದ್ದಳು. ಆಧುನಿಕ ಶಿಷ್ಟಾಚಾರಕ್ಕೆ ಒಗ್ಗಿ ಹೋಗಿದ್ದ ದಿಯಾ ಅವಳಿಗೆ ತಿಳುವಳಿಕೆ ಬಂದಿದ್ದರಿಂದ ಪಾಶ್ಚಾತ್ಯ ಸಂಸ್ಕೃತಿಯಂತೆ ಚಿಕ್ಕ ಚಿಕ್ಕ ಉಡುಪುಗಳು, ಯಾವಾಗಲೂ ಬ್ಯೂಟಿ ಸಲೂನ್ ಎಂದು ಕಾಲಹರಣ ಮಾಡಿ ತನ್ನನ್ನು ಇನ್ನೂ ಸುಂದರವಾಗಿಸಿದ್ದಳು. ಅವಳ ತಂದೆ ತಾಯಿ ಇಬ್ಬರು ಕೂಡ ಡಾಕ್ಟರ್ ಆಗಿದ್ದು ದುಡ್ಡಿಗೆ ಯಾವುದೇ ಕೊರತೆ ಇರಲಿಲ್ಲವಾಗಿ ಫ್ರೆಂಡ್ಸ್, ಪಾರ್ಟಿ, ಪಬ್ ಎಂದು ಯಾವಾಗಲೂ ಸುತ್ತುತ್ತಿದ್ದಳು. ತೇಜು ಮತ್ತು ದಿಯಾ ಮೊದಲು ಸ್ನೇಹಿತರಾಗಿದ್ದು ಇಬ್ಬರೂ ಒಡನಾಟ ಇಬ್ಬರನ್ನು ಹತ್ತಿರಕ್ಕೆ ತಂದಿದ್ದು ತೇಜುವಿಗೆ ದಿಯಾಳಲ್ಲಿ ಪ್ರೀತಿಯು ಮೂಡಿತು. ಹಾಗೆಯೇ ದಿಯಾಳಿಗೂ ಕೂಡ ಇಬ್ಬರು ಕೂಡ ಪ್ರೀತಿಯ ಹಕ್ಕಿಗಳಾಗಿ ವಿಹಾರಿಸತೊಡಗಿದರು. ಸಿನಿಮಾ, ಮಾಲ್, ಶಾಪಿಂಗ್ ಎಂದು ತಿರುಗಾಡತೊಡಗಿದರು. ಇದು ಇಬ್ಬರ ಮನೆಯವರಿಗೂ ಗೊತ್ತಿದ್ದು ಯಾವುದೇ ಆಕ್ಷೇಪವಿರಲಿಲ್ಲ. ಮದುವೆಯಾದರೆ ಯಾವುದೇ ತೊಂದರೆ ಇಲ್ಲ ಎಂದು ಅಂದುಕೊಂಡಿದ್ದರು. ಇದ್ದಕ್ಕಿದ್ದ ಹಾಗೆ ದಿಯಾಗೆ ತೇಜುವಿನ ಸಂಬಂಧದಲ್ಲಿ ಬಿರುಕು ಬೀಳಲಾರಂಭಿಸಿತು. ಆಗಷ್ಟೇ ತನ್ನ ಅಣ್ಣನನ್ನು ಕಾಣಲು ರಜೆಗೆಂದು ಲಂಡನ್ಗೆ ಹೋದಾಗ ಅಲ್ಲಿ ಅಣ್ಣನ ಸ್ನೇಹಿತ ಕಡೆಗೆ ಆಕರ್ಷಿತಳಾಗತೊಡಗಿದಳು. ತೇಜುವಿನ ಸಂಬಂಧ ಸಾಕೆನ್ನಿಸತೊಡಗಿತು. ತೇಜುವಿಗೆ ಫೋನ್ ಮಾಡಿದರೂ ಕೂಡ ಯಾವುದೇ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಮೆಸೇಜ್ಗಳಿಗೂ ಕೂಡ ದಿಯಾ ಸರಿಯಾಗಿ ಉತ್ತರಿಸುತ್ತಿರಲಿಲ್ಲ. ರಜೆಯನ್ನು ಮುಗಿಸಿ ಊರಿಗೆ ಬಂದಾಗ ಪೂರ್ಣವಾಗಿ ಬದಲಾಗಿದ್ದಳು. ಆದರೆ ಅಷ್ಟರಲ್ಲಿ ಇಬ್ಬರ ಮನೆಯವರು ಕೂಡ ಸೇರಿ ಮದುವೆಯ ಮಾತುಕತೆಯನ್ನು ನಡೆಸಿದ್ದರು. ಸರ್ಪ್ರೈಸ್ ಕೊಡಲೆಂದು ತೇಜು ಮತ್ತು ದಿಯಾಳಿಗೆ ಹೇಳಿರಲಿಲ್ಲ. ಆದರೆ ಊರಿಗೆ ಬಂದ ದಿಯಾಳಿಗೆ ಈ ಸರ್ಪ್ರೈಸ್ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಅವಳಿಗೆ ತೇಜುವನ್ನು ಮದುವೆಯಾಗುವ ಯಾವುದೇ ಇರಾದೆ ಮೊದಲಿನಿಂದಲೂ ಸಹ ಇರಲಿಲ್ಲ. ಟೈಮ್ ಪಾಸ್ಗೆಂದು ಅವನ ಜೊತೆಗಿದ್ದಳು. ತಂದೆ ತಾಯಿಯ ಮೇಲೆ ಕೋಪಗೊಂಡು ತೇಜುವಿನ ಪ್ರೀತಿಯನ್ನು ಧಿಕ್ಕರಿಸಿ ನಾನು ಲಂಡನ್ನಲ್ಲೇ ನನ್ನ ಮುಂದಿನ ಶಿಕ್ಷಣವನ್ನು ಪಡೆಯುವೆ, ತೇಜುವಿಗೆ ಹೇಳದೆ ಎಂದು ತೇಜುವಿಗೆ ಹೇಳದೆ ಕೇಳದೆ ರಾತ್ರೋರಾತ್ರಿ ಲಂಡನ್ಗೆ ಹೋದಳು. ಅವಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ತೇಜು ಅವಳನ್ನು ನೆನಪಿಸಿಕೊಂಡು ದಿನೇ ದಿನೇ ಕೊರಗಿ ಖಿನ್ನತೆಯ ಕಡೆಗೆ ಜಾರತೊಡಗಿದನು. ಅವಳನ್ನು ಮರೆಯುವ ಪ್ರಯತ್ನ ಪಟ್ಟರೂ ಕೂಡ ಅವನಿಂದ ಸಾಧ್ಯವಾಗಿರಲಿಲ್ಲ. ಹೀಗಾಗಿಯೇ ತುಂಬಾ ಸಲ ಆತ್ಮಹತ್ಯೆಗೆ ಪ್ರಯತ್ನಿಸಿ ವಿಫಲವಾಗಿದ್ದನು. ಅವನ ಖಿನ್ನತೆಯನ್ನು ದೂರ ಮಾಡಲು ಸುಖವಾಗಿ ಹಳ್ಳಿಗೆ ಕರೆದುಕೊಂಡು ಹೋಗುವ ತೀರ್ಮಾನವನ್ನು ಮಾಡಿದರು ಸುಮತಿ. ಅಂತೆಯೇ ಒಂದು ತಿಂಗಳಿಗಾಗುವಷ್ಟು ಬಟ್ಟೆಯನ್ನು ಜೋಡಿಸಿಕೊಂಡು ಸುಮತಿ ಬೆಳಗ್ಗಿನ ಜಾವದಲ್ಲಿ ನಗರದಿಂದ ಹಳ್ಳಿಯ ಕಡೆಗೆ ಕಾರಿನಲ್ಲಿ ಡ್ರೈವರ್ ಜೊತೆಗೂಡಿ ಹೊರಟರು. ಡ್ರೈವರ್ ಅವರನ್ನು ಹಳ್ಳಿಯಲ್ಲಿ ಕಾರ್ ಸಮೇತ ಬಿಟ್ಟು ವಾಪಸ್ಸು ಬರುವುದೆಂದು ನಿರ್ಧರಿಸಿದ್ದರು. ಮೊದಲಿಗೆ ತೇಜುವು ಅಮ್ಮನ ಮಡಿಲಿನಲ್ಲಿ ಸುಮ್ಮನೆ ಮಲಗಿಬಿಟ್ಟನು.
ತುಂಬಾ ದೂರ ಕ್ರಮಿಸಿದ ನಂತರ ಮೆಲ್ಲಗೆ ಎದ್ದು ಕುಳಿತು ಹೊರಗಿನ ಸೌಂದರ್ಯವನ್ನು ಕಣ್ಣು ತುಂಬಿಕೊಳ್ಳತೊಡಗಿದನು. ಹೊರಗಿನ ಮನೋಹರ ದೃಶ್ಯವು ಅವನಿಗೆ ಆಹ್ಲಾದವನ್ನು ಉಂಟು ಮಾಡತೊಡಗಿತು. ಇದಕ್ಕಿಂತ ಮೊದಲು ಅವನು ಈ ರೀತಿಯ ದೃಶ್ಯವನ್ನು ನೋಡದೇ ಇದ್ದುದರಿಂದ ಕಳೆದು ಹೋದನು. ಅವರು ಹಳ್ಳಿಯನ್ನು ಬಂದು ಸೇರಿಕೊಳ್ಳುವ ಸಮಯಕ್ಕೆ ಮುಸ್ಸಂಜೆಯಾಗಿತ್ತು. ಸೂರ್ಯನು ಕೆಂಬಣ್ಣವನ್ನು ಆಗಸದಲ್ಲಿ ಚಾಚುತ್ತಾ ಕಣ್ಮರೆಯಾಗತೊಡಗಿದನು. ಡಾಂಬಾರು ಕಾಣದ ರಸ್ತೆಯಾದ್ದರಿಂದ ಸ್ವಲ್ಪ ಮೈಕೈ ನೋವು ಎನ್ನುವುದು ಬಿಟ್ಟರೆ ಕಣ್ಣಿಗೆ ತಂಪು ನೀಡಿತ್ತು. ತಮ್ಮನಿಗೆ ಮನೆಗೆ ಬರುವ ವಿಷಯವನ್ನು ಮೊದಲೇ ಹೇಳಿದುದರಿಂದ ಎಲ್ಲರೂ ಇವರ ದಾರಿಯನ್ನೇ ನೋಡತೊಡಗಿದರು. ಕಾರು ಬಂದು ಮನೆಯ ಮುಂದೆ ನಿಲ್ಲಲು ತೇಜುವು 6 ಕಂಬಗಳ ಪಡಸಾಲೆಯ ಹೆಂಚಿನ ಮನೆಯನ್ನು ನೋಡಿದನು. ಮನೆಯ ಒಳಕ್ಕೆ ಹೋಗಲು ಮಾವನು ಮಾತನಾಡಿಸುತ್ತಾ, ಯಾಕೆ ಇಷ್ಟು ತಡವಾಯಿತು, ಪ್ರಯಾಣ ಆರಾಮವಾಗಿ ಆಯಿತಾ ಎಂದು ಕೇಳಲು, ಏನೂ ತೊಂದರೆ ಇಲ್ಲ ಚಂದ್ರ, ಎಲ್ಲ ಆರಾಮವಾಗಿಯೇ ಆಯಿತು ಎಂದು ಮನೆಯ ಒಳಗಡೆ ಅಡಿಯಿರಿಸಿದರು. ಲಗೇಜುಗಳನ್ನು ಒಳಗೆ ತೆಗೆದುಕೊಂಡು ಹೋದನು ಚಂದ್ರ. ತೇಜು, ಇವರು ಗೊತ್ತಲ್ಲ, ನಿನ್ನ ಮಾವ ಮನೆಗೆ ತುಂಬಾ ಸಲ ಬಂದಿರುವರು. ಇವರು ನಿನ್ನ ಅತ್ತೆ, ಇದು ನಿನ್ನ ಮಾವನ ಮಗ ಸುಮಿತ್, ಕಾಲೇಜ್ಗೆ ಹೋಗುತ್ತಿರುವನು ಎಂದು ಪರಿಚಯಿಸಿದರು. ಸುರಕ್ಷಾ ಎಲ್ಲಿ ಚಂದ್ರ ಕಾಣಿಸುತ್ತಿಲ್ಲ ಎಂದು ಕೇಳಲು, ಅವಳು ದೊಡ್ಡ ಅಕ್ಕನ ಮನೆಗೆ ಹೋಗಿದ್ದಾಳೆ, ನಾಳೆ ಬರುತ್ತಾಳೆ. ಅವಳು ಕಾಲೇಜಿನಿಂದ ಬರುವಾಗ ಈ ದಿನ ಬಸ್ಸು ತಪ್ಪಿ ಹೋಗಿದ್ದರಿಂದ ಅಕ್ಕನ ಮನೆಗೆ ಬಸ್ ಇರುವುದು ಎಂದು ಅಲ್ಲೇ ಹೋಗುವೆ ಎಂದು ಹೇಳಿದಳು ಎಂದು ಚಂದ್ರ ಹೇಳಿದನು. ಸುಮಿತ್, ಹೋಗು, ತೇಜುವನ್ನು ಅಟ್ಟಕ್ಕೆ ಕರೆದುಕೊಂಡು ಹೋಗು ಎಂದು ಮಾವ ಹೇಳಲು ಸುಮತಿ ತೇಜುವನ್ನು ಕಡೆಗೆ ತಿರುಗಿ, ತೇಜು, ಇದು ಹಳ್ಳಿಯ ಮನೆ, ಇಲ್ಲಿ ಎರಡೇ ರೂಮ್ ಇರುವುದು. ಒಂದರಲ್ಲಿ ನಿನ್ನ ಅಜ್ಜಿ ಮಲಗಿರುವರು, ಅವರಿಗೆ ಹುಷಾರಿಲ್ಲ. ಮತ್ತೆ ಇನ್ನೊಂದರಲ್ಲಿ ಅಕ್ಕ ಇರುವಳು, ಅವಳಿಗೆ ಮೇಲೆ ಹತ್ತುವುದು ಕಷ್ಟವಾಗುವುದು. ನಿನಗೆ ಬೇಸರವಿಲ್ಲವೆಂದರೆ ನೀನು ಅಟ್ಟದಲ್ಲಿ ಸುಮಿತ್ನ ಜೊತೆ ಇರಬಹುದು ಎಂದು ಚಂದ್ರ ಹೇಳಿದನು. ತಕ್ಷಣ ಅಟ್ಟವೆಂದರೇನು ಎಂದು ಕೇಳಲು ಸುಮಿತ್ ಜೋರಾಗಿ ನಗಾಡುತ್ತಾ, ನಿಮಗೆ ಅಟ್ಟವೆಂದರೆ ಏನೆಂದು ಗೊತ್ತಿಲ್ಲವೇ ಎಂದು ಕೇಳಿದನು. ತಕ್ಷಣ ಚಂದ್ರ, ಸುಮಿತ್ ಅವನು ನಗರದಿಂದ ಬಂದವನು, ಅವನಿಗೆ ಗೊತ್ತಿಲ್ಲ, ಹಾಗೆಲ್ಲ ನಗಬಾರದು, ಕರೆದುಕೊಂಡು ಹೋಗು ಎಂದು ಹೇಳಲು ಅವನ ಲಗೇಜ್ ತೆಗೆದುಕೊಂಡು ಕರೆದುಕೊಂಡು ಹೋದನು. ಪುಟ್ಟ ಪುಟ್ಟ ಏಣಿಗಳನ್ನು ಹತ್ತಿ ಕತ್ತಲೆಯಿಂದ ಕೂಡಿದ್ದ ಜಾಗ ಲೈಟ್ ಹಾಕಿದ ತಕ್ಷಣ ಬೆಳಕು ಅಟ್ಟವನ್ನು ಪಸರಿಸಿತು. ಅಗಲವಾದ ಜಾಗವಿದ್ದು ಎರಡು ಪುಟ್ಟದಾದ ಮಂಚವನ್ನು ಹಾಕಿದ್ದು ಚೊಕ್ಕವಿದ್ದು ಸ್ವಚ್ಛತೆಯಿಂದ ಕೂಡಿತ್ತು. ಸುಮಿತನು ಭಾವ ಬಟ್ಟೆ ಬದಲಾಯಿಸಿ ಕೆಳಗೆ ಬನ್ನಿ ಎಂದು ಕೆಳಗೆ ಹೋದನು. ಸೀದಾ ಬಚ್ಚಲು ಮನೆಯಲ್ಲಿ ಕೈಕಾಲು ತೊಳೆಯಲು ಹೇಳಿದನು. ಕತ್ತಲೆಯಾದುದರಿಂದ ಯಾವುದೂ ಕೂಡ ಸರಿಯಾಗಿ ಕಾಣಿಸುತ್ತಿರಲಿಲ್ಲ. ಬಿಸಿ ಬಿಸಿ ಹಬೆಯಾಡುವ ನೀರಿನಲ್ಲಿ ಮುಖವನ್ನು ತೊಳೆದು ಊಟಕ್ಕೆ ಕುಳಿತರು. ಅನ್ನ, ಕುಂಬಳಕಾಯಿ ತಂಬುಳಿ, ಸಂಡಿಗೆಗಳು ಅವನ ಹೊಟ್ಟೆಯನ್ನು ತಣಿಸಿತು. ಹೊಟ್ಟೆ ಹಸಿದಿದ್ದರಿಂದ ಮತ್ತೆ ಅಡಿಗೆಯು ಕೂಡ ತುಂಬಾ ರುಚಿಯಾಗಿದ್ದು ಹೊಟ್ಟೆ ತುಂಬ ಊಟವನ್ನು ಮಾಡಿ ಅಟ್ಟದ ಮೇಲೆ ಹೋಗಿ ಮಲಗಿದನು. ಚಂದ್ರನ ಹೆಂಡತಿಯು ಹಳ್ಳಿಯ ಊಟ ತೇಜುವಿಗೆ ಹಿಡಿಸಿತೋ ಇಲ್ಲವೋ ತಿಳಿಯಲಿಲ್ಲ ಅತ್ತಿಗೆ, ಅವನು ಮೌನಿ, ಮಾತು ಕಡಿಮೆ ಅಲ್ಲವೇ ಎಂದು ಸುಮತಿಯಲ್ಲಿ ಕೇಳಲು, ಹಾಗೇನಿಲ್ಲ, ಹೊಸ ಜಾಗ ಅಲ್ಲವಾ, ನಾಳೆ ಸರಿ ಹೋಗುವನು ಎಂದರು. ಬೆಳಿಗ್ಗೆ 6 ಗಂಟೆಯ ಸಮಯಕ್ಕೆ ಸರಿಯಾಗಿ ಸುಮಿತನು ಭಾವ ಭಾವ ಎದ್ದೇಳು ಎಂದು ಹೇಳಿಸತೊಡಗಿದನು. ಯಾಕೆ, ಏನಾಯಿತು? ತುಂಬಾ ಚಳಿ ಇದೆ, ನಾನು ಎದ್ದೇಳುವುದಿಲ್ಲ ಎನ್ನಲು ಬಲವಂತದಿಂದ ಕರೆದುಕೊಂಡು ಹೊರಗೆ ಬಂದನು. ಆಗ ತಾನೇ ಸೂರ್ಯನು ತನ್ನ ಇರುವನ್ನು ತೋರಿಸುತ್ತಾ ಹೊಂಬಣ್ಣವನ್ನು ಚಾಚಿ ಉದಯಿಸತೊಡಗಿದ್ದನು.
ಹೊಲ ಗದ್ದೆ ತೋಟಗಳನ್ನು ದಾಟಿ ಮರ ಗಿಡ ಬಳ್ಳಿಗಳಿಗೆ ಅಂಟಿದ್ದ ಇಬ್ಬನಿಯನ್ನು ಮೈಗೆ ತಾಗಿಸಿಕೊಳ್ಳುತ್ತಾ ಮುಂದೆ ಮುಂದೆ ಸಾಗತೊಡಗಿದರು ಇಬ್ಬರು. ಹರಿಯುವ ನೀರನ್ನು ದಾಟಿ ಮುಂದೆ ಒಂದು ದೊಡ್ಡ ದಿಬ್ಬದ ಮೇಲೆ ಹತ್ತಿ ನಿಂತು ಸುತ್ತಲಿನ ರಮಣೀಯ ದೃಶ್ಯವನ್ನು ತೋರಿಸಿದನು ಸುಮಿತ್. ಆ ವಾತಾವರಣ ಎಷ್ಟು ಆಹ್ಲಾದಕರವಾಗಿತ್ತೆಂದರೆ ಸುತ್ತಲೂ ಕಾಣಿಸುವ ಬೆಟ್ಟ ಗುಡ್ಡ, ಅದರ ಮೇಲೆ ಮಂಜು ಕವಿದಿದ್ದು, ಆಗಷ್ಟೇ ಗೂಡು ಬಿಟ್ಟು ಹೋಗುತ್ತಿರುವ ಹಕ್ಕಿಗಳ ಕಲರವ, ಹತ್ತಿರದಲ್ಲಿ ಜಲಪಾತದ ಜುಳುಜುಳು ಶಬ್ದ ನೋಡುತ್ತಲೇ ತನ್ನನ್ನೇ ಮರೆತು ಹೋದನು ತೇಜು. ಆ ಜಲಪಾತಕ್ಕೆ ಹೋಗೋಣ ಎಂದು ಪಟ್ಟು ಹಿಡಿದನು. ಭಾವ, ಇಂದು ಬೇಡ, ನಾನು ಕಾಲೇಜ್ಗೆ ಹೋಗಬೇಕು, ನಾಳೆ ರಜೆ ಇದೆ, ಹೋಗೋಣ ಎಂದು ಮನೆಗೆ ಕರೆದುಕೊಂಡು ಬಂದನು. ಮನೆಗೆ ಬಂದ ತೇಜುವಿನ ಮುಖದಲ್ಲಿ ಇದ್ದ ಸಂತಸವನ್ನು ನೋಡಿ ಸುಮತಿಗೆ ಸಂತೋಷವಾಯಿತು. ಮನೆಗೆ ಬಂದ ತಕ್ಷಣ ಚಂದ್ರ, ಸುರಕ್ಷಾ ತೇಜುವಿನ ಸ್ನಾನಕ್ಕೆ ನೀರನ್ನು ಹದಗೊಳಿಸು ಎಂದನು ಟವೆಲ್ ತೆಗೆದುಕೊಂಡು ಬಚ್ಚಲ ಮನೆಯ ಕಡೆಗೆ ಹೊರಟನು. ಅಲ್ಲಿ ಕೈತುಂಬ ಹಸಿರು ಬಳೆಗಳು, ದುಂಡಗಿನ ಕೈಗಳು, ಸುಂದರವಾದ ಯಾವುದೇ ಆಡಂಬರವಿಲ್ಲದ ಮುಖವನ್ನು ನೋಡಿದನು. ಇವನನ್ನು ನೋಡಿದ ಸುರಕ್ಷಾ ಮುಗುಳು ನಗೆಯೊಂದಿಗೆ ಅಲ್ಲಿಂದ ಹೊರಟು ಹೋದಳೆ ಹೊರತು ಒಂದೂ ಮಾತನಾಡಲಿಲ್ಲ. ರಾತ್ರಿ ಕತ್ತಲಾಗಿದ್ದುದರಿಂದ ಬಚ್ಚಲು ಮನೆಯನ್ನು ಸರಿಯಾಗಿ ನೋಡಿರಲಿಲ್ಲ. ಮಣ್ಣಿನಿಂದ ಮಾಡಿದ ಗೋಡೆ, ಹಬೆಯಾಡುತ್ತಿರುವ ನೀರು, ಎಷ್ಟು ಸ್ನಾನ ಮಾಡಿದರೂ ಸಾಕೆನಿಸಲಿಲ್ಲ. ಇದೊಂದು ಹೊಸ ರೀತಿಯ ಅನುಭವ, ಖುಷಿ ಎನಿಸಿತು. ಅತ್ತೆ ಮಾಡಿದ ಗೊಜ್ಜವಲಕ್ಕಿಯನ್ನು ತಿಂದು ತನ್ನ ದೊಡ್ಡಮ್ಮಂದಿರ ಮನೆಗೆ ಹೋದರು. ಮಾರನೇ ದಿನ ತೇಜುವು ಸುಮಿತ್ನಿಗಿಂತ ಮೊದಲೇ ಎದ್ದು ಸುಮಿತ್ನನ್ನು ಏಳಿಸತೊಡಗಿದನು. ನಂತರ ಇಬ್ಬರೂ ಕೂಡ ಜೊತೆಯಾಗಿ ಜಲಪಾತದ ಕಡೆಗೆ ಹೋದರು. ಅಲ್ಲಿ ಇಬ್ಬರಿಗಿಂತ ಮುಂಚೆನೆ ಸುರಕ್ಷಾ ಬಂದಿದ್ದು, ಅಕ್ಕ ಇಷ್ಟು ಬೇಗ ಬಂದಿದೀಯಾ, ಇಲ್ಲೂ ನೀನೇ ಮೊದಲ, ಇವಳು ಎಲ್ಲದರಲ್ಲೂ ಫಸ್ಟ್ ಬಾವ ಎಂದು ಹೇಳಲು ಸುರಕ್ಷಾ ಏನು ಮಾತನಾಡದೆ ಮುಗುಳು ನಗುತ್ತಾ ಅಲ್ಲಿಂದ ಮನೆಯ ಕಡೆಗೆ ಹೋದಳು. ಗಂಭೀರ ವದನ ಅಪ್ಸರೆಯಂತೆ ಕಂಗೊಳಿಸುತ್ತಿದ್ದಳು ತೇಜುವಿನ ಕಣ್ಣಿಗೆ. ಹೀಗೆ ಒಬ್ಬರನ್ನೊಬ್ಬರು ನೋಡಿದರೂ ಕೂಡ ಒಂದೂ ಮಾತನಾಡುತ್ತಿರಲಿಲ್ಲ. ತೇಜುವಿಗೆ ಕಾಲೇಜಿನಲ್ಲಿ ಇವನ ದುಡ್ಡು ಅಂದವನ್ನು ನೋಡಿ ಬೇಕಾದಷ್ಟು ಹುಡುಗಿಯರು ಇವನ ಹಿಂದೆ ಬಿದ್ದಿದ್ದರು. ಆದರೆ ಸುರಕ್ಷಾ ಹಾಗಲ್ಲ. ಯಾವತ್ತೂ ಅತ್ತೆ ಮಗನೆಂಬ ಯಾವುದೇ ಸಲುಗೆಯನ್ನು ಬೆಳೆಸಿಕೊಂಡಿರಲಿಲ್ಲ. ಕೇವಲ ಮುಗುಳು ನಗೆಯಲ್ಲೇ ಅವಳ ಕಣ್ಣುಗಳು ಸಾವಿರ ಭಾವನೆಗಳನ್ನು ಹೊರಹೊಮ್ಮಿಸುತ್ತಿತ್ತು. ಹೀಗೆ ಒಂದು ತಿಂಗಳು ಕಳೆದದ್ದೇ ತಿಳಿಯಲಿಲ್ಲ. ಈಗ ತೇಜು ಮೊದಲಿಗಿಂತಲೂ ಪ್ರಬುದ್ಧನಾಗಿದ್ದು ಈ ಕಾಡು, ಮಲೆನಾಡು, ಜಲಪಾತ, ಬೆಟ್ಟ, ಗುಡ್ಡ, ಹಳ್ಳಿಯ ಪರಿಸರ, ಇಲ್ಲಿಯ ನಿಷ್ಕಲ್ಮಶ ನಡವಳಿಕೆ, ಅವಳ ಕಠಿಣ ಪರಿಶ್ರಮ ಎಲ್ಲವೂ ಅವನಿಗೆ ಧನಾತ್ಮಕವಾಗಿ ಯೋಚಿಸಲು ಪ್ರಾರಂಭಿಸಿತು. ಪ್ರತಿ ಸಲವೂ ಸುರಕ್ಷಾಳನ್ನು ದಿಯಾಳಿಗೆ ಹೋಲಿಸಲು ಶುರು ಮಾಡಿದ. ಯಾವುದೇ ಆಡಂಬರವಿಲ್ಲದ ನಾಚಿಕೆಯ ಸ್ನಿಗ್ಧ ಮುಖ ಎಲ್ಲವೂ ದಿಯಾಳ ಬಣ್ಣ ಬಳಿದ ಮುಖಕ್ಕಿಂತ ಮೇಲೆನಿಸತೊಡಗಿತು. ಸುರಕ್ಷಾಳನ್ನು ಮುಂದೆ ನೋಡಲು ಸಾಧ್ಯವಾಗುವುದಿಲ್ಲ ಎಂಬುದು ಅವನಿಗೆ ಸಂಕಟವನ್ನು ಉಂಟು ಮಾಡಿತ್ತು. ಹಳ್ಳಿಯಿಂದ ಮನೆಗೆ ಬಂದು ಅಪ್ಪನ ಬಿಸ್ನೆಸ್ನಲ್ಲಿ ಸಹಾಯ ಮಾಡತೊಡಗಿದನು. ಮಗನ ಈ ಬದಲಾದ ನಡವಳಿಕೆಯಿಂದ ಸಂತಸವನ್ನು ಉಂಟು ಮಾಡಿತ್ತು ರಾಯರಿಗೆ. ಹೀಗೆ 6 ತಿಂಗಳು ಕಳೆದಿದ್ದು ಲಂಡನ್ಗೆ ಹೋದ ದಿಯಾ ಮೊದಲಿಗೆ ಅಣ್ಣನ ಗೆಳೆಯ ಜೇಮ್ಸ್ನ ಜೊತೆ ತಿರುಗಾಡುವುದು ಮಜವೆನಿಸುತ್ತಿತ್ತು. ಆದರೆ ತಾನು 3 ತಿಂಗಳ ಗರ್ಭಿಣಿ ಎಂದಾಗ ಏನು ಮಾಡುವುದೆಂದು ತಿಳಿಯದೆ ಜೇಮ್ಸ್ಗೆ ಹೇಳಲು ತಾನು ಇದಕ್ಕೆ ಹೊಣೆಯಲ್ಲ ಎಂದು ಅಲ್ಲಿಂದ ಜಾರಿಕೊಂಡನು. ವಿಷಯ ತಿಳಿದು ದಿಯಾಳ ತಂದೆ ತಾಯಿ ಲಂಡನ್ಗೆ ಬಂದು ಗರ್ಭಪಾತವನ್ನು ಮಾಡಿಸಿ ಅವಳನ್ನು ಭಾರತಕ್ಕೆ ಕರೆದುಕೊಂಡು ಬಂದರು. ಈಗ ದಿಯಾಳಿಗೆ ತಾನು ಮಾಡಿರುವ ತಪ್ಪಿನ ಅರಿವಾಯಿತು. ಅವಳಿಗೆ ತೇಜುವು ನೆನಪಾಗತೊಡಗಿದನು. ಅವನ ಪ್ರೀತಿಯ ಅರಿವಾಗಿತ್ತು. ಅವನನ್ನೇ ಮದುವೆಯಾಗುವೆ ಎಂದು ತನ್ನ ತಂದೆ ತಾಯಿಗೆ ತಿಳಿಸಿದಳು. ಇವಳ ಮದುವೆಯೊಂದಾದರೆ ಸಾಕೆಂದು ನಿರ್ಧರಿಸಿ ಅವಳ ಗರ್ಭಪಾತದ ವಿಷಯವನ್ನು ಮುಚ್ಚಿಟ್ಟು ಮದುವೆಯ ಪ್ರಪೋಸಲ್ ಅನ್ನು ತೇಜುವಿನ ತಂದೆಗೆ ಕಳುಹಿಸಿದರು ದಿಯಾಳ ತಂದೆ ತಾಯಿ.
ತೇಜುವಿನ ತಂದೆಗೆ ಮಗನ ಪ್ರೀತಿಯನ್ನು ಮರಳಿ ಕೊಡಬೇಕು ಎಂದು ನಿರ್ಧರಿಸಿ ತೇಜು ಒಪ್ಪುವುದಾದರೆ ಆಗಲಿ ಎಂದು ನಿರ್ಧರಿಸಿದರು. ಅಂತೆ ದಿಯಾ ಮತ್ತು ಅವಳ ಮನೆಯವರನ್ನು ಮನೆಗೆ ಕರೆಸಿದರು. ಅಂತೆ ತೇಜುವನ್ನು ಕೇಳಲು ಅವನು ಸುತರಾಂ ಒಪ್ಪಲಿಲ್ಲ. ದಿಯಾ, ನನಗೆ ನಿನ್ನ ಮೇಲೆ ಇದ್ದಿದ್ದು ಮೋಹವಷ್ಟೇ, ಪ್ರೀತಿ ಇರಲಿಲ್ಲ. ನಾನು ಮೋಹವನ್ನೇ ಪ್ರೀತಿಯನ್ನು ತಪ್ಪಾಗಿಸಿಕೊಂಡು ಅದರಲ್ಲಿ ಕಳೆದು ಹೋದೆ. ಪ್ರೀತಿ ಎಂದರೆ ಏನೆಂದು ನನಗೆ ಈಗ ಅರಿವಾಗಿದೆ. ದಯವಿಟ್ಟು ನನ್ನನ್ನು ಮದುವೆಯಾಗುವ ಯೋಚನೆ ಇಟ್ಟುಕೊಳ್ಳಬೇಡ. ನಿನಗೂ ಒಂದು ದಿನ ಪ್ರೀತಿಯ ಅರಿವಾಗುವುದು ಎಂದು ಹೇಳಲು ಬಂದ ದಾರಿಗೆ ಸುಂಕವಿಲ್ಲವೆನ್ನುವಂತೆ ದಿಯಾ ಮನೆಯವರು ಅಲ್ಲಿಂದ ಹೋದರು. ಅವರು ಹೋದ ನಂತರ ತೇಜು ತಂದೆಗೆ, ಅಪ್ಪ, ನಾನು ಮದುವೆಯಾಗುವುದಾದರೆ ಅದು ಸುರಕ್ಷಳನ್ನೇ. ನಾನು ಅವಳನ್ನು ಮನಸಾರೆ ಮೆಚ್ಚಿರುವೆ. ಯಾವುದೇ ಆಡಂಬರವಿಲ್ಲದ, ಯಾವುದೇ ಕಲ್ಮಶಗಳಿಲ್ಲದ ಅವಳನ್ನು ಮದುವೆಯಾದರೆ ಖಂಡಿತ ನೀನು ಜೀವನದಲ್ಲಿ ಸಂತೋಷವಾಗಿರುವ ಹಾಗೆ ನಾನು ಕೂಡ ಇರಬಹುದು ಅಪ್ಪ. ಇದುವರೆಗೆ ನಾನು ಮತ್ತು ಅವಳು ಯಾವತ್ತೂ ಮಾತನಾಡಿಲ್ಲ. ಆದರೆ ಅವಳ ಕಣ್ಣುಗಳ ಸೆಳೆತ ನನ್ನನ್ನು ಪ್ರೀತಿಯಲ್ಲಿ ತಳ್ಳಿದೆ. ಸುರಕ್ಷಾಳೆ ನನಗೆ ಸರಿಯಾದ ಜೋಡಿ. ಒಂದು ವೇಳೆ ನೀವು ಒಪ್ಪಿದರೆ ನಾನು ಮದುವೆಯಾಗುವೆ, ಇಲ್ಲವೆಂದರೆ ಹೀಗೆ ಇದ್ದು ಬಿಡುವೆ. ಈಗ ನನಗೆ ಬದುಕೆಂದರೆ ಏನೆಂದು ಆ ಹಳ್ಳಿಯ ಜೀವನವು ಪರಿಚಯ ಮಾಡಿದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡಿಕೊಳ್ಳುವುದಿಲ್ಲ ಎಂದು ಹೇಳಿದನು. ಸುಮತಿಗೆ ಸಂತಸವಾದರೂ ಕೂಡ ಭಾರದ್ವಾಜರ ಉತ್ತರಕ್ಕಾಗಿ ಕಾದಳು. ನಿಟ್ಟುಸಿರು ಬಿಟ್ಟ ಭಾರದ್ವಾಜರು, ಆಸ್ತಿಯನ್ನು ಬೇಕಾದಷ್ಟು ಮಾಡಿರುವೆ, ನಿನ್ನ ಖುಷಿ ನನಗೆ ಮುಖ್ಯ. ನೀನು ನಿನ್ನ ಮಾವನ ಮಗಳನ್ನು ಮದುವೆಯಾಗುವುದಾದರೆ ನನಗೆ ಏನು ಅಭ್ಯಂತರವಿಲ್ಲ. ನೀನು ಹಳ್ಳಿಗೆ ಹೋಗಿ ಬಂದ ಮೇಲೆ ನಿನ್ನಲ್ಲಿ ಬಹಳಷ್ಟು ಬದಲಾವಣೆಯಾಗಿದೆ. ನಾಳೆಯೇ ಹಳ್ಳಿಗೆ ನಿನ್ನ ಮದುವೆ ಮಾತುಕತೆ ಮಾಡಿ ಬರೋಣ ಸುಮತಿ. ಚಂದ್ರನಿಗೆ ನಾವು ಬರುವುದನ್ನು ತಿಳಿಸು. ಹೋಗಿ ಒಂದೆರಡು ದಿನವಿದ್ದು ಬರೋಣ ಎಂದು ನನ್ನ ಮಗನ ಮನಸ್ಸನ್ನು ಸೂರೆಗೊಳಿಸಿದ ಆ ಹಳ್ಳಿ ಪರಿಸರದಲ್ಲಿ ನಾನು ಕೂಡ ಇರಲು ಬಯಸುವೆ. ಮದುವೆ ಮಾತುಕತೆ ಮುಗಿಸಿ ಬರೋಣ ಎಂದು ಹೇಳಿ ಅಲ್ಲಿಂದ ಹೋದರು. ಸುಮತಿಯು ಅಲ್ಲೇ ಕುಳಿತಿದ್ದ ತೇಜುವನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ಒಳ್ಳೆಯ ನಿರ್ಧಾರ ಮಾಡಿದೆ ಮಗನೇ ಎಂದು ಕಣ್ಣಾಲಿಯನ್ನು ತುಂಬಿಕೊಂಡು ಚಂದ್ರನಿಗೆ ಫೋನ್ ಮಾಡಿದರು. ಆ ಕಡೆಯಿಂದ ಮಾತನಾಡಿದ ಚಂದ್ರನಿಗೆ ವಿಷಯವನ್ನು ತಿಳಿಸಿ ಸುರಕ್ಷಳ ಒಪ್ಪಿಗೆ ಕೇಳಿದರು. ಅಲ್ಲೇ ಇದ್ದ ಸುರಕ್ಷಳು ಕೆನ್ನೆ ಕೆಂಪು ಮಾಡಿಕೊಂಡು ನಾಚಿಕೆಯಿಂದ ಒಳಗಡೆಗೆ ಓಡಿ ಹೋದಳು. ಅಕ್ಕ ಸುರಕ್ಷ ನಾಚಿಕೊಂಡು ಒಳಗೆ ಹೋದಳು. ಅಂದರೆ ಅವಳಿಗೆ ಒಪ್ಪಿಗೆ ಇದೆ. ಆದರೆ ನನ್ನದೊಂದು ಕಂಡೀಷನ್ನು, ಆಗಬಹುದಾ ಎಂದು ಕೇಳಲು ಗಾಬರಿಯಿಂದ ಅದೇನು ಹೇಳು ಎಂದು ಸುಮತಿ ಕೇಳಿದಳು. ಅಕ್ಕ, ನಿನ್ನನ್ನು ಮದುವೆ ಮಾಡಿಕೊಟ್ಟು ತಪ್ಪು ಮಾಡಿದೆ ಎಂದು ಅಪ್ಪಯ್ಯ ಯಾವಾಗಲೂ ಹೇಳುತ್ತಿದ್ದರು. ನಿನ್ನನ್ನು ಮದುವೆ ಮಾಡಿದ ನಂತರ ನೀನು ಬರುವುದೇ ಕಡಿಮೆಯಾಗಿತ್ತು ಮತ್ತು ಭಾವ ಒಂದು ದಿನವೂ ಕೂಡ ನಮ್ಮ ಮನೆಯಲ್ಲಿ ಉಳಿದಿರಲಿಲ್ಲ. ಅಪ್ಪಯ್ಯನಿಗೆ ನಿನ್ನದೇ ಯೋಚನೆ, ಅದೇ ಚಿಂತೆ ಯಾವಾಗಲೂ ಅವರಿಗೆ ಕಾಡುತ್ತಿತ್ತು. ನನಗೆ ಹಾಗೆ ಆಗುವುದು ಇಷ್ಟವಿಲ್ಲ. ನನಗೆ ನನ್ನ ಮಗಳನ್ನು ನಿನ್ನ ಮನೆ ಸೊಸೆ ಮಾಡಿದರೆ ತಿಂಗಳಿಗೆ ಒಮ್ಮೆಯಾದರೂ ಕೂಡ 2 ದಿನ ನನ್ನ ಮನೆಯಲ್ಲಿ ಇರಲು ಇಬ್ಬರನ್ನು ಕಳುಹಿಸಬೇಕು. ನಿನಗೆ ಒಪ್ಪಿಗೆಯೇ? ಹಾಗಾದರೆ ಸಂಬಂಧ ಮುಂದುವರಿಸೋಣ ಎನ್ನಲು ಸುಮತಿಯು ಜೋರಾಗಿ ನಗಾಡುತ್ತಾ, ಅಷ್ಟೇ ಏನು, ನಿನ್ನ ಭಾವ ಈಗ ಬದಲಾಗಿದ್ದಾರೆ. 2 ದಿನ ಹಳ್ಳಿಯಲ್ಲಿ ಇರಲು ಒಪ್ಪಿದ್ದಾರೆ. ನಾಳೆಯೇ ಬರುತ್ತೇವೆ. ನಿನ್ನ ಇಷ್ಟದಂತೆ ಆಗಲಿ ಎಂದು ಅಲ್ಲೇ ಕುಳಿತಿದ್ದ ತೇಜುವಿನ ಮುಖವನ್ನು ನೋಡಿದರು. ತೇಜುವು ಖುಷಿಯಿಂದ ಸಣ್ಣದಾಗಿ ಸಿಳ್ಳೆ ಹೊಡೆಯುತ್ತಾ ಅಲ್ಲಿಂದ ಹೋದನು. ಇಲ್ಲಿಗೆ ಈ ಕತೆ ಮುಕ್ತಾಯವಾಗಿತ್ತು. ಪ್ರೇಕ್ಷಕರೇ, ನಿಮಗೆ ಇಷ್ಟವಾದಲ್ಲಿ ಲೈಕ್ ಬಟನ್ ಅನ್ನು ಕ್ಲಿಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಹೊಸ ಕಥೆಗಾಗಿ ನಿರೀಕ್ಷಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.